ಇದೆಲ್ಲವೂ ಮುಗಿದ ಬಳಿಕ ಸರ್ವ ಭಕ್ತರು, ಮಕ್ಕಳು ಹಾಗೂ ಸುಜ್ಞಾನ ಎಜುಕೇಷನ್ ಟ್ರಸ್ಟ್ನ ಸಕಲ ಮುಖ್ಯಸ್ಥರು, ಪ್ರಾಧ್ಯಾಪಕರು ಗುರುಗಳ ಆಶೀರ್ವಚನ ಕೇಳುವ ಸಲುವಾಗಿ ಕಾತುರದಿಂದ ಕಾಯುತ್ತಿದ್ದರು. ಇದಕ್ಕೆ ಪ್ರತಿಯಾಗಿ ಗುರುಗಳು ಈ ದಿನ ನಡೆದ ಶಾಲಾ ಕಟ್ಟಡದ ವಿನ್ಯಾಸದ ಬಗ್ಗೆ ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದಾದರೆ ಅವರಲ್ಲಿ ಶ್ರದ್ಧೆ, ಭಕ್ತಿ, ಆಸಕ್ತಿ ಬಹಳ ಮುಖ್ಯವಾಗುತ್ತೆ. ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆಗೆ ಕೊಂಡೊಯ್ಯುತ್ತದೆ. ಪಾಠದ ನೌಕೆ ನಮ್ಮನ್ನು ಜ್ಞಾನದ ದಿಗಂತಕ್ಕೆ ಒಯ್ಯುವಷ್ಟು ಧೈರ್ಯವನ್ನು ಮತ್ತೊಬ್ಬರಿಗೆ ಮಾತ್ರ ಹೇಳೋಣ ಎಂದು ಮಕ್ಕಳ ಮುಂದಿನ ಭವಿಷ್ಯದ ಕುರಿತು ಹಿತವಾದ ಅನುಗ್ರಹ ಭಾಷಣವನ್ನು ನೀಡಿದರು.
ಅವರಿಗೆ ಸತ್ಯ ಏನು ಅನ್ನೋದು ಗೊತ್ತಿದೆ. ನಾವು ಇಷ್ಟು ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಬೇಕಂತಹ ವಿಷಯವು ಇದ್ದೇ ಇದೆ. ಆದ್ದರಿಂದ ನಾನೀಗ ಎಷ್ಟು ತಿಳ್ಕೊಂಡಿದ್ದೀನೋ ಇದನ್ನಿಟ್ಕೊಂಡು ನಾನು ಅಹಂಕಾರ ಪಡಬಾರದು ಅನ್ನೋ ವಿಷಯ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದ್ದರಿಂದ ಅವರು ಎಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಎಷ್ಟು ದೊಡ್ಡವರಾದರೂ ಸಹ ಅವರು ಯಾವತ್ತೂ ಸಹ ಅಹಂಕಾರದಿಂದ ವರ್ತಿಸುವುದಿಲ್ಲ, ವಿನಯಶೀಲರಾಗಿಯೇ ಇರ್ತಾರೆ. ಯಾಕಂತಂದರೆ ಅವರ ಮನಸ್ಸಿನಲ್ಲಿ ಇನ್ನೂ ಈ ಭಾವನೆ ಇದೆ, ಇನ್ನೂ ನಾನು ತಿಳ್ಕೊಳ್ಬೇಕಾದ ವಿಷಯ ತುಂಬ ಇದೆ, ಈಗ ನಾನು ತುಂಬ ತಿಳ್ಕೊಂಡಿದ್ದೀನಿ, ಈಗ ಒಂದಿಷ್ಟು ತಿಳ್ಕೊಂಡಾಗಿದೆ, ಇನ್ನೂ ತಿಳ್ಕೊಳ್ಬೇಕಂತಹ ವಿಷಯ ತುಂಬ ಇದೆ. ಆ ಒಂದು ಭಾವನೆಯೇ ಅವರನ್ನು ವಿನಯಶೀಲರನ್ನಾಗಿ ಮಾಡ್ತಾ ಇದೆ. ಅಂದರೆ ಆ ಜ್ಞಾನ ಅನ್ನೋದು ಅಷ್ಟು ವಿಸ್ತಾರವಾದಂತಹದ್ದು, ಒಂದು ದೊಡ್ಡ ಸಮುದ್ರ ಇದ್ದ ಹಾಗೆ. ಅಂತಹ ಒಂದು ಸಮುದ್ರದಂತೆ ಅತ್ಯಂತ ವಿಸ್ತೀರ್ಣವೂ ಅತ್ಯಂತ ಗಂಭೀರವೂ ಆಗಿರತಕ್ಕಂತಹ ಆ ಸುಜ್ಞಾನಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಒಂದು ಚಂದ್ರ ಇದ್ದ ಹಾಗೆ ಅಂತ. ಏನು ಇದರ ಅರ್ಥ ಅಂತಂದರೆ, ಚಂದ್ರ ತಿಂಗಳಲ್ಲಿ ಒಂದು ದಿವಸ ಮಾತ್ರ ಪರಿಪೂರ್ಣನಾಗಿರ್ತಾನೆ, ಸಂಪೂರ್ಣ ಕಲೆಗಳಿಂದ ನಮಗೆ ನಮಗೆ ಕಾಣಿಸ್ಕೊಳ್ತಾನೆ. ಅಂದರೆ ಹುಣ್ಣಿಮೆ ದಿವಸ. ಆ ಹುಣ್ಣಿಮೆ ದಿವಸ ಸಮುದ್ರದ ಒಂದು ಅಬ್ಬರವು ತುಂಬ ಜಾಸ್ತಿ ಇರುತ್ತೆ. ಅಂದರೆ ಹೇಗೆ ಆ ಸಂಪೂರ್ಣವಾಗಿರ್ತಕ್ಕಂತಹ ಚಂದ್ರನನ್ನು ನೋಡಿದಾಗ ಸಮುದ್ರದ ಅಬ್ಬರವು ಅತ್ಯಂತ ಅಧಿಕವಾಗುತ್ತೋ, ಅದೇ ರೀತಿಯಾಗಿ ಶಂಕರ ಭಗವತ್ಪಾದಾಚಾರ್ಯರಲ್ಲಿ ಆ ಸುಜ್ಞಾನ ಅನ್ನೋದೇನಿದೆಯೋ ಅದು ಸಹ ಆ ಸಮುದ್ರದಂತೆ ಉಕ್ಕಿ ಹರಿತಾ ಇದೆ. ಅಂದರೆ ಅಷ್ಟು ಜ್ಞಾನವು ಅವರಲ್ಲಿದೆ. ಮತ್ತು ಅವರನ್ನು ಯಾರು ನೋಡ್ತಾರೋ, ಅಂದರೆ ಅವರು ತೋರಿಸಿದಂತಹ ಮಾರ್ಗದಲ್ಲಿ ಯಾರು ಹೋಗ್ತಾರೋ ಅವರಲ್ಲೂ ಸಹ ಆ ಜ್ಞಾನವು ಉಕ್ಕಿ ಹರಿಯುವಂತೆ ಅವರು ಮಾಡ್ತಾರೆ ಅನ್ನುವುದು ಅದರ ಒಂದು ಅರ್ಥ.
ಇಂತಹ ಒಂದು ಅರ್ಥವನ್ನು ಇಟ್ಟುಕೊಂಡು ಆ ಒಂದು ನಾಮವನ್ನು ರಚನೆ ಮಾಡಿದ್ದಾರೆ ಹಿಂದಿನ ಸುಜ್ಞಾನಾಂಬುಧಿ ಚಂದ್ರಮಸೇ ನಮಃ ಅನ್ನುವಂಥ ಒಂದು ನಾಮ. ಹಾಗೆ ಅವತ್ತು ಅವರು ಬಂದು ಹೇಳಿದರು, ನಮ್ಮದು ಸುಜ್ಞಾನ ಅನ್ನುವಂಥ ನಮ್ಮ ಸುಜ್ಞಾನ ಎಜುಕೇಷನ್ ಆ್ಯಂಡ್ ಟ್ರಸ್ಟು ಅಂತ ಹೇಳಿದಾಗ ನನಗೆ ಆ ವಿಷಯ ಜ್ಞಾಪಕ ಬಂತು. ಆ ಒಂದು ಒಳ್ಳೆಯ ಹೆಸರನ್ನು ಯೋಚ ಸರಿಯಾಗಿ ಯೋಚನೆ ಮಾಡಿ ಇಂಥ ಒಂದು ಒಳ್ಳೆಯ ಅರ್ಥವುಳ್ಳಂತಹ ಹೆಸರನ್ನು ಇಟ್ಟಿದ್ದಾರೆ. ಇದು ತುಂಬ ಸಂತೋಷ, ಅದನ್ನು ಕೇಳಿ ನಾನು ತುಂಬ ಸಂತೋಷಪಟ್ಟೆ. ಹಾಗಾಗಿ ಇಂತಹ ಒಂದು ಒಳ್ಳೆಯ ಜ್ಞಾನ, ಆ ಜ್ಞಾನ ಅನ್ನುವುದು ಇಂತಹ ಆ ಸುಜ್ಞಾನ ಅನ್ನುವ ಪದ ಇಂತಹ ಒಂದು ಅರ್ಥವನ್ನು ನಮಗೆ ತೋ ನಮಗೆ ಹೇಳ್ಕೊಡ್ತಾ ಇದೆ. ಅಂದರೆ ಈ ಜ್ಞಾನ ಅನ್ನುವುದು ಇಷ್ಟು ವಿಸ್ತಾರವಾದದ್ದು, ಸಮುದ್ರದಂತೆ ಅತ್ಯಂತ ವಿಸ್ತೀರ್ಣವಾದದ್ದು. ಆದ್ದರಿಂದ ನನಗೆಲ್ಲ ಗೊತ್ತಾಯಿತು, ಇನ್ಮೇಲೆ ನಾನು ತಿಳ್ಕೊಳ್ಬೇಕಾದ್ದೇನೂ ಇಲ್ಲ ಅಂತ ನಾವು ಯಾವತ್ತೂ ಸಹ ತಿಳ್ಕೊಳ್ಳಬಾರದು. ತುಂಬ ವಿಷಯ ಇದೆ, ಎಷ್ಟನ್ನು ಅಭ್ಯಾಸ ಮಾಡಿದರೆ ಇನ್ನೂ ತಿಳ್ಕೊಳ್ಬೇಕಂತಹ ವಿಷಯಗಳು ತುಂಬ ಇವೆ. ಇಲ್ಲಿ ಆ ಒಂದು ವಿದ್ಯಾಭ್ಯಾಸದ ಕಾಲ ಇದು ಅತ್ಯಂತ ಮುಖ್ಯವಾದಂತಹ ಒಂದು ಕಾಲ. ಜೀವನದಲ್ಲಿ ಒಂದು ವಿಷಯವನ್ನು ನಾವು ವಿಚಾರ ಮಾಡಬೇಕು. ಮನುಷ್ಯನಿಗೆ ಜೀವನದಲ್ಲಿ ಆ ಜೀವನದ ಮೊದಲನೇ ಭಾಗದಲ್ಲಿ ವಿದ್ಯಾಭ್ಯಾಸವನ್ನು ನಾವು ಮಾಡ್ತೇವೆ. ಯಾಕೆ ಅಂತಂದರೆ ಇದು ಅತ್ಯಂತ ಅವಶ್ಯಕವಾದ್ದರಿಂದ ಈ ಕೆಲಸವನ್ನು ಮೊದಲಿಗೆ ನಾವು ಮಾಡ್ತೀವಿ. ಒಂದು ಐವತ್ತು ವರ್ಷಗಳಾದಮೇಲೆ ವಿದ್ಯಾಭ್ಯಾಸ ಪ್ರಾರಂಭ ಮಾಡ್ಬೋದು. ಒಟ್ಟು ಈಗ ಸಾಮಾನ್ಯವಾಗಿ ಲೋಕದಲ್ಲಿ ಸುಮಾರು ಒಂದು ಮೂರು ವರ್ಷಕ್ಕೆ ಮೂರನೇ ವಯಸ್ಸಿನಲ್ಲಿ ಅಕ್ಷರಾಭ್ಯಾಸ ಮಾಡಿಸುವುದು. ಯಾಕೆ ಅದಕ್ಕಿಂತ ಮುಂಚೆ ಅಕ್ಷರಾಭ್ಯಾಸವನ್ನು ಮಾಡಿಸೋಕ್ಕಾಗುವುದೇ ಇಲ್ಲ, ಮಕ್ಕಳಿಗೆ ಏನೋ ಗೊತ್ತೇ ಆಗುವುದಿಲ್ಲ. ಆ ಮೂ ಸುಮಾರು ಮೂರನೇ ವಯಸ್ಸಿನಲ್ಲಿ ಒಂದಿಷ್ಟು ತಿಳುವಳಿಕೆ ಮಕ್ಕಳಿಗೆ ಬರ್ತಾ ಇರುತ್ತೆ. ಅದು ಬರ್ತಿದ್ದ ಹಾಗೆ ಚಿಕ್ಕ ಚಿಕ್ಕ ಮಾತುಗಳನ್ನು ಮಕ್ಕಳು ಆಡ್ತಾ ಇರ್ತಾರೆ. ಇದು ಬರ್ತಿದ್ದ ಹಾಗೆ, ಈ ವಯಸ್ಸು ಬರ್ತಿದ್ದ ಹಾಗೆ ತಕ್ಷಣ ಅಕ್ಷರಾಭ್ಯಾಸವನ್ನು ಮಕ್ಕಳಿಗೆ ಮಾಡಿಸ್ತೀವಿ. ಯಾಕೆ ಅಂತಂದರೆ ಅದಕ್ಕಿಂತ ಮುಂಚೆ ಮಾಡಿಸೋಕ್ಕಾಗುವುದಿಲ್ಲ, ಮತ್ತು ಅದಕ್ಕಿಂತ ಮುಂದೆ ಅಂದರೆ ಏನು ವಿಳಂಬನೂ ಮಾಡುವ ಹಾಗಿಲ್ಲ. ಯಾಕಂತಂದರೆ ಈಗ ವಿದ್ಯಾಭ್ಯಾಸ ಅನ್ನೋದು ತುಂಬ ಇದೆ, ಆದ್ದರಿಂದ ಈ ಜ್ಞಾನ ಅನ್ನೋದು ದೊಡ್ಡ ಸಮುದ್ರ ಇದ್ದ ಹಾಗೆ, ಆದ್ದರಿಂದ ಆದಷ್ಟು ನಮ್ಮ ಸಮಯವನ್ನು ಅದಕ್ಕಾಗಿ ಕೊಡಬೇಕಾಗುತ್ತೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ಆ ಮೂರನೇ ವಯಸ್ಸು ಬರ್ತಿದ್ದ ಹಾಗೆ ಇನ್ನು ವಿಳಂಬ ಮಾಡಬಾರದು ಅಂಥೇಳಿ ತಕ್ಷಣ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿಸ್ತೀವಿ. ಆನಂತರ ಶಾಲೆಗೆ ಹೋಗುವುದು, ಕಾಲೇಜಿಗೆ ಹೋಗುವುದು, ಮತ್ತು ಎಲ್ಲ ಯೂನಿವರ್ಸಿಟಿ ಇತ್ಯಾದಿಗಳಿಗೆಲ್ಲ ಹೋಗುವುದು, ಅಲ್ಲೆಲ್ಲ ಹೋಗಿ ಅಭ್ಯಾಸ ವಿದ್ಯಾಭ್ಯಾಸವನ್ನು ಮಾಡುವುದು. ಸಾಮಾನ್ಯವಾಗಿ ವಿದ್ಯಾಭ್ಯಾಸ ಅಂತಂದರೆ ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ತನಕ ವಿದ್ಯಾಭ್ಯಾಸದ ಸಮಯ. ಆ ನಂತರವೂ ವಿದ್ಯಾಭ್ಯಾಸವನ್ನು ಮಾಡ್ತಾನೇ ಇರಬೇಕು. ಆದರೂ ವಿದ್ಯಾಭ್ಯಾಸದ ಕಾಲ ಬರೀ ವಿದ್ಯಾಭ್ಯಾಸವನ್ನೇ ಮಾಡಬೇಕು ಅಂತ ಇರುವುದು ಸುಮಾರಾಗಿ ಒಂದು ಇಪ್ಪತ್ತೈದು ವರ್ಷಗಳ ತನಕ ಪೂರ್ಣವಾಗಿ ವಿದ್ಯಾಭ್ಯಾಸ. ಇದು ನಮ್ಮ ಜೀವನದ ಮೊದಲನೇ ಭಾಗ. ಈ ಮೊದಲನೇ ಭಾಗದಲ್ಲೇ ವಿದ್ಯಾಭ್ಯಾಸವನ್ನು ಮಾಡುವುದು ಯಾಕೆ ಅಂತಂದರೆ ಇದೇ ನಮ್ಮ ಜೀವನಕ್ಕೆ ಒಂದು ಉಪಯೋಗವಾಗುವಂಥದ್ದು ಅಷ್ಟೇ ಹೊರತು ಮೊದಲು ಒಂದು ಜೀವನದಲ್ಲಿ ಮೊದಲನೇ ಒಂದು ಐವತ್ತು ವರ್ಷಗಳನ್ನು ಬೇರೆ ಬೇರೆ ಏನೇನೋ ಕೆಲಸಗಳನ್ನು ಮಾಡಿ ಆಮೇಲೆ ಐವತ್ತನೇ ವರ್ಷದಿಂದ ಒಂದು ಎಪ್ಪತ್ತೈದನೇ ಇದೇ ಇಪ್ಪತ್ತು ಇದೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವರ್ಷಗಳನ್ನು ಮುಂದಕ್ಕೆ ಹಾಕ್ಕೊಳ್ಬೋದು ತಾನೇ, ಒಂದು ಐವತ್ತನೇ ವಯಸ್ಸು ಬಂದ ಮೇಲೆ ಓದ್ಬೋದಲ್ವಾ ಅಂತಂದರೆ ಹಾಗೆ ಓದುವುದಿಲ್ಲ. ಹಾಗೆ ಓದಿದರೆ ಪ್ರಯೋಜನ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ಓದಿದರೆ ಜೀವನದ ಮೊದಲನೇ ಭಾಗದಲ್ಲಿ, ಇದು ಜೀವನಕ್ಕೆ ಅತ್ಯಂತ ಅವಶ್ಯಕವಾಗಿರುವುದರಿಂದಲೇ ಜೀವನದ ಮೊದಲನೇ ಭಾಗದಲ್ಲೇ ಈ ವಿದ್ಯಾಭ್ಯಾಸವನ್ನು ಮಾಡಬೇಕು ಅನ್ನುವಂತಹ ಒಂದು ಕ್ರಮವನ್ನು ಏರ್ಪಡಿಸಿದ್ದಾರೆ. ಆದ್ದರಿಂದ ಇಪ್ಪತ್ತೈದು ವರ್ಷಗಳ ತನಕ ಅಲ್ಲಲ್ಲಿ ಹೋಗಿ ಕೇವಲ ವಿದ್ಯಾಭ್ಯಾಸವನ್ನೇ ಮಾಡುವುದು. ಆ ನಂತರ ಎಲ್ಲೋ ಕೆಲಸಕ್ಕೋ ಎಲ್ಲಿ ಯಾವುದಕ್ಕಾದರೂ ಹೋದರೂ ಇನ್ನೂ ವಿದ್ಯಾಭ್ಯಾಸ ನಡೀತಾನೇ ಇರಬೇಕು, ಎಷ್ಟೋ ಕಲ್ತ್ಕೊಳ್ಬೇಕಂತಹ ವಿಷಯಗಳು ಇವೆ. ಆದ್ದರಿಂದ ಈ ಅತ್ಯಂತ ವಿಸ್ತೀರ್ಣವಾದಂತಹ ಒಂದು ಜ್ಞಾನ, ಅಂತಹ ಒಂದು ಜ್ಞಾನವನ್ನು ಪಡ್ಕೊಳ್ಳುವುದಕ್ಕಾಗಿ ಈ ನೀವೆಲ್ಲರೂ ಸಹ ಎಲ್ಲ ವಿದ್ಯಾರ್ಥಿಗಳು ಈ ವಿದ್ಯಾಲಯಕ್ಕೆ ಬಂದಿದ್ದೀರಿ. ಈ ಒಂದು ಸಮಯವನ್ನು, ಪ್ರತಿಯೊಂದು ಕ್ಷಣವನ್ನು ಸಹ ಸಾರ್ಥಕ ಮಾಡಿಕೊಂಡು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ನಮ್ಮ ಸನಾತನ ಧರ್ಮದಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ, ಶಾಸ್ತ್ರಗಳಲ್ಲಿ ಮನುಷ್ಯನ ಜೀವನಕ್ಕಾಗಿ ಅತ್ಯಂತ ಉತ್ತಮವಾದಂತಹ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಅದರೊಳಗೂ ಆ ಉಪದೇಶ ಮಾಡುವಂತಹ ಒಂದು ಕ್ರಮ ಯಾವ ರೀತಿಯಾಗಿರುತ್ತೆ ಅಂತ ಕೇಳಿದರೆ, ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ವೇದದಲ್ಲಿ ಒಂದು ವಾಕ್ಯ ಇದೆ. ಏನು ಅಂತಂದರೆ, ಯಜುರ್ವೇದದಲ್ಲಿ ಒಂದು ಕಡೆ ಇದೆ ಒಂದು ವಾಕ್ಯ. ಅದರ ಅರ್ಥ ಏನು ಅಂತಂದರೆ, ಪ್ರತಿ ದಿವಸ ಸೂರ್ಯ ಉದಯಿಸ್ತಾ ಇದ್ದಾನೆ, ಹಾಗೆ ಅಸ್ತಮಿಸ್ತಾ ಇದ್ದಾನೆ. ಸೂರ್ಯ ಉದಯಿಸ್ತಾ ಇರುವಾಗ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದರೆ, ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಪ್ರಾಣಿಗಳ ಆಯುಷ್ಯದ ಒಂದು ಭಾಗವನ್ನು ತಾನು ತೆಗೆದುಕೊಂಡು ಉದಯಿಸ್ತಾ ಇದ್ದಾನೆ ಅಂತ ಆ ವಾಕ್ಯವು ಹೇಳ್ತಾ ಇದೆ. ಹಾಗೆ ಅಸ್ತಮಯ ಆಗ್ತಾ ಇರುವಾಗಲೂ ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಪ್ರಾಣಿಗಳ ಆಯುಷ್ಯನ ಒಂದು ಭಾಗವನ್ನು ತಾನು ತೆಗೆದುಕೊಂಡು, ಜೀವನ ಕಾಲದ ಒಂದು ಭಾಗವನ್ನು ತಾನು ತೆಗೆದುಕೊಂಡು ಅಸ್ತಮಿಸ್ತಾ ಇದ್ದಾನೆ ಅಂತ ಆ ವಾಕ್ಯವು ವಾಕ್ಯದ ಸಾಮಾನ್ಯವಾದ ಅರ್ಥ. ಆಗ ನಮಗೆ ಪ್ರಶ್ನೆ ಬರುತ್ತೆ, ಸೂರ್ಯ ಉದಯ ಆಗಲಿಕ್ಕೆ ಸೂರ್ಯ ಅಸ್ತಮಯ ಆಗಲಿಕ್ಕೆ ನಮ್ಮ ಆಯುಷ್ಯದ ಭಾಗವನ್ನು ತ ಅವನು ಯಾಕೆ ತಗೊ ತೆಗೆದುಕೊಳ್ಬೇಕು? ನಮ್ಮ ಆಯುಷ್ಯ ನಮಗೆ ಬಿಟ್ಟು ಅವನ ಪಾಟಿಗೆ ಅವನು ಉದಯಿಸ್ಬೋದು, ಅಸ್ತಮಿಸ್ಬೋದು. ನಮ್ಮ ಆಯುಷ್ಯವನ್ನು ತೆಗೆದುಕೊಂಡು ಅವನು ಯಾಕೆ ಉದಯಿಸಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಆದರೆ ಇದರ ಗೂಢವಾದ ಅರ್ಥ ಏನು ಅಂತ ಕೇಳಿದರೆ, ಒಂದು ದಿವಸ ಸೂರ್ಯೋದಯ ಆಯಿತು ಅಂತಂದರೆ ನಿನ್ನ ಜೀವನದಲ್ಲಿ ಹಿಂದಿನ ರಾತ್ರಿ ಮುಗಿದೋಯಿತು, ಒಂದು ರಾತ್ರಿ ಮುಗಿದೋಯಿತು ಅಂತ ಅದರ ಅರ್ಥ. ಮತ್ತು ಒಂದು ಅದೇ ದಿವಸ ಸೂರ್ಯಾಸ್ತಮಯ ಆಗೋಯಿತು ಅಂತಂದರೆ ನಿನ್ನ ಜೀವನದಲ್ಲಿ ಆ ಹಗಲು ಮುಗಿದೋಯಿತು, ಅದು ಮತ್ತೆ ನಿನಗೆ ಸಿಕ್ಕುವುದಿಲ್ಲ ಅಂತ ಅದರ ಅರ್ಥ. ಅಷ್ಟೇ ಹೊರತು ಸೂರ್ಯನಿಗೆ ನಮ್ಮ ಆಯುಷ್ಯ ಅವಶ್ಯಕವಾಗಿದೆ, ಹಾಗಾಗಿ ನಮ್ಮ ತೆಗೆದುಕೊಳ್ತಾ ಇದ್ದಾನೆ ಅಂತ ಹಾಗರ್ಥ ಅಲ್ಲ. ಒಂದು ದಿವಸ ಸೂರ್ಯೋದಯ ಆಯಿತು, ಒಂದು ದಿವಸ ಸೂರ್ಯಾಸ್ತಮಯ ಆಯಿತು ಅಂದರೆ ಅಲ್ಲಿಗೆ ಒಂದು ದಿವಸ ಮುಗಿದೋಯ್ತು ನಮ್ಮ ಜೀವನದಲ್ಲಿ, ಅದು ಮತ್ತೆ ನಮ್ಮ ಕೈಗೆ ಸಿಗುವುದಿಲ್ಲ, ಅದು ಮುಗಿದೋಯ್ತು ಅಂತ ಆ ಒಂದು ವಾಕ್ಯದ ಅರ್ಥ. ಅಂದರೆ ವೇದವು ಈ ರೀತಿಯಾಗಿ, ಇದೊಂದು ವೇದದಲ್ಲಿ ಇರುವಂತಹ ಒಂದು ವಿಷಯ ಇದು. ವೇದವು ಈ ರೀತಿಯಾಗಿ ಯಾಕೆ ಉಪದೇಶ ಮಾಡ್ತಾ ಇದೆ ಅಂತ ಕೇಳಿದರೆ, ನಮ್ಮ ಜೀವನದಲ್ಲಿ ಸಮಯ ಅನ್ನುವುದು ಅತ್ಯಂತ ಅವಶ್ಯಕ.
ಈ ಸಮಯವನ್ನು ನಾವು ವ್ಯರ್ಥ ಮಾಡಬಾರದು ಅನ್ನುವಂತಹ ಉಪದೇಶವನ್ನು ಮಾಡಲಿಕ್ಕೋಸ್ಕರ ವೇದವು ಈ ರೀತಿಯಾಗಿ ಹೇಳ್ತಾ ಇದೆ. ಹಾಗಿದ್ರೆ ಅದನ್ನು ನೇರವಾಗಿ ಹೇಳ್ಬೋದಿತ್ತಲ್ವ, ಮಧ್ಯದಲ್ಲಿ ಸೂರ್ಯ ಸೂರ್ಯೋದಯ ಉದಯ ಆಗುವುದು, ನಮ್ಮ ಆಯುಷ್ಯ ತೆಗೆದುಕೊಳ್ಳುವುದು ಅಂತ ಈ ರೀತಿಯಾಗಿ ಹೇಳುವುದು ಯಾಕೆ, ನೇರವಾಗಿ ಅದನ್ನು ಹೇಳ್ಬೋದಿತ್ತಲ್ವ ಅಂತಂದರೆ ಇಲ್ಲಿ ಇನ್ನೂ ಒಂದು ವಿಶೇಷ ಇದೆ. ಇಲ್ಲಿ ಆ ಸೂರ್ಯನ ಉದಾಹರಣೆಯನ್ನು ಯಾಕೆ ಹೇಳಿದ್ದಾರೆ, ಸೂರ್ಯನನ್ನು ಮಧ್ಯದಲ್ಲಿ ತಂದುಬಿಟ್ಟು ಈ ವಿಷಯವನ್ನು ಯಾಕೆ ಉಪದೇಶ ಮಾಡ್ತಿದ್ದಾರೆ ಅಂತಂದರೆ, ನಮ್ಮ ಜೀವನದಲ್ಲಿ ಯಾವಾಗಲೂ ನಮ್ಮ ಪಕ್ಕದಲ್ಲೇ ನಿಂತ್ಕೊಂಡು ನಮ್ಮ ಉಪದೇಶ ಮಾಡುವವರು ಇರಲ್ಲ. ಚಿಕ್ಕ ವಯಸ್ಸಿನಲ್ಲಿ ಒಂದ್ಸಲಿ ಉಪದೇಶ ಮಾಡ್ತಾರೆ, ಆಮೇಲೆ ಅವರು ಯಾವಾಗಲೂ ನಮ್ಮ ಜೊತೆಯಲ್ಲೇ ಇದ್ಕೊಂಡು ನೀನು ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಒಂದ್ಸಲಿ ಹೇಳ್ಕೊಡ್ತಾರೆ. ಆದರೆ ಮನುಷ್ಯನ ಒಂದು ಸ್ವಭಾವ ಏನು ಅಂತಂದರೆ, ಚಿಕ್ಕ ವಯಸ್ಸಿನಲ್ಲಿ ಹಿರಿಯರು ಏನೇನು ಹೇಳ್ಕೊಟ್ಟಿರ್ತಾರೋ ಅದನ್ನು ಕೊನೆ ತನಕ ಹಾಗೇ ಜ್ಞಾಪಕ ಇಟ್ಟುಕೊಂಡು ಅದೇ ರೀತಿಯಾಗಿ ಜೀವನ ನಡೆಸುವವರು ತುಂಬ ಕಡಿಮೆ ಇರ್ತಾರೆ. ಕೆಲವರಿಗೆ ಒಂದಿಷ್ಟು ದಿವಸಗಳಾಗ್ತಿದ್ದ ಹಾಗೆ ದೊಡ್ಡವರು ಏನು ಹೇಳ್ಕೊಟ್ಟಿದ್ದಾರೆ ಅನ್ನೋದು ಮರ್ತೋಗುತ್ತೆ, ಮತ್ತೆ ಬೇರೆ ಯಾರಾದರೂ ಬಂದು ನೆನಪು ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಕ್ರಮೇಣ ಮಗ ತಂದೆ ತಾಯಿಗಳು ಏನು ಹೇಳ್ಕೊಟ್ಟಿದ್ದಾರೆ ಅಥವಾ ನಮಗೆ ಪಾಠ ಮಾಡುವವರು ಏನು ಹೇಳ್ಕೊಟ್ಟಿದ್ದಾರೆ ಅದು ಮರ್ತೋಗ್ಬಿಡುತ್ತೆ. ಒಂದಿಷ್ಟು ದಿವಸ ಆಯಿತು ಅಂದರೆ ಅದು ಮಲಿನ ಆಗಿ ಹೋಗುತ್ತೆ ಬುದ್ಧಿಯಲ್ಲಿ. ಮರ್ತೋಗಿ ಅವ್ರು ಹೇಳಿದ ಹಾಗೆ ಯಾಕೆ ಅಥವಾ ಒಂದ್ಸ ಒಂದಾ ಮರ್ತೋಗುತ್ತೆ, ಇಲ್ಲ ಅಂತಂದರೆ ಒಂದಿಷ್ಟು ದಿವಸಗಳಾದ ಮೇಲೆ ಈ ದೊಡ್ಡವರು ಹೇಳಿದ ಹಾಗೆ ಯಾಕೆ ಮಾಡಬೇಕು, ನಾನು ನನ್ನ ಇಷ್ಟ ಬಂದ ಹಾಗೆ ಮಾಡ್ತೀನಿ, ನಾನು ಇಷ್ಟ ನನ್ನ ಇಷ್ಟ ಬಂದ ಹಾಗೆ ಯಾಕೆ ಮಾಡಬಾರದು ಅನ್ನುವಂತಹ ಒಂದು ಚಿಂತನೆ ಮನಸ್ಸಿನಲ್ಲಿ ಶುರುವಾಗುತ್ತೆ. ಹೀಗಾಗಿ ನಾವು ದಾರಿ ತಪ್ಪುವಂತಹ ಒಂದು ಅವಕಾಶಗಳು ತುಂಬ ಇವೆ. ಅದಕ್ಕೋಸ್ಕರ ಶಾಸ್ತ್ರದಲ್ಲಿ ಏನು ಶಾಸ್ತ್ರವು ಏನು ಮಾಡ್ತಾ ಇದೆ ಅಂತಂದರೆ, ನಮ್ಮ ಪಕ್ಕದಲ್ಲಿ ಹೇಳಿಕೊಡುವವರು ನಮ್ಮ ಜೊತೆಗೆ ಇದ್ ಇರ್ತಾರೋ ಇಲ್ವೋ, ಸೂರ್ಯನನ್ನಂತೂ ನಾವು ದಿವಸ ನೋಡೇ ನೋಡ್ತೀವಿ, ಸೂರ್ಯೋದಯ ಅಂತೂ ಹಾಗೇ ಆಗುತ್ತೆ, ಸೂರ್ಯಾಸ್ತಮಯ ಅಂತೂ ಪ್ರಪಂಚದಲ್ಲಿ ನಾವು ಇರುವಂತಹ ಪ್ರದೇಶದಲ್ಲಿ ಹಾಗೇ ಆಗುತ್ತೆ. ಆದ್ದರಿಂದ ಅಂತಹ ಸೂರ್ಯನನ್ನು ನಾವು ನೋಡಿದಾಗ ಈ ವಿಷಯವು ನಮಗೆ ಜ್ಞಾಪಕ ಬರಬೇಕು. ಸೂರ್ಯೋದಯ ಆಗ್ತಾ ಇದೆ ಅಂದ ತಕ್ಷಣ ನಮಗೇನು ಜ್ಞಾಪಕ ಬರಬೇಕು? ಓ, ಸೂರ್ಯೋದಯ ಆಗ್ತಾ ಇದೆಯಾ, ಹಾಗಿದ್ರೆ ಆ ಸೂರ್ಯೋದಯ ಆಗುವುದನ್ನು ಹೋಗಿ ಅಲ್ಲಿ ಕೂತ್ಕೊಂಡು ನೋಡೋಣ ಅನ್ನುವುದಲ್ಲ ನಮಗೆ ಜ್ಞಾಪಕ ಬರಬೇಕಾದ್ದು. ಅಥವಾ ಸೂರ್ಯಾಸ್ತಮಯ ಆಗ್ತಿದೆಯಾ, ಅದು ಯಾವುದೋ ಒಂದು ಜಾಗಕ್ಕೆ ಹೋದರೆ ಸೂರ್ಯ ಸೂರ್ಯಾಸ್ತಮಯ ತುಂಬ ಚೆನ್ನಾಗಿ ಕಾಣುತ್ತಂತೆ, ಅಂತಹ ಜಾಗಕ್ಕೆ ಹೋಗೋಣ, ಎಲ್ಲೋ ಟೂರಿಸ್ಟ್ ಸ್ಪಾಟಿಗೆ ಹೋಗೋಣ, ಅಲ್ಲಿಗೆ ಹೋಗಿಬಿಟ್ಟು ಸೂರ್ಯಾಸ್ತಮಯ ಆಗೋದನ್ನು ನೋಡೋಣ, ಒಂದು ಸ್ವಲ್ಪ ಹೊತ್ತು ಇದು ಮಾಡ್ಕೊಂಡು ಬರೋಣ ಅಂತ ಅದಕ್ಕೋಸ್ಕರ ಅಲ್ಲ. ಅದು ಬೇಕಾದರೆ ಮಾಡ್ಬೋದು, ಅದು ನಿಮ್ಮಿಷ್ಟ, ಅದು ಅವರವರ ಇಷ್ಟ, ಮಾಡ್ಬೋದು. ಆದರೆ ಅಲ್ಲಿಗೆ ಮಾತ್ರವೇ ನಮ್ಮ ವಿಚಾರ ಸೀಮಿತ ಆಗಬಾರದು. ಆ ಸೂರ್ಯಾಸ್ತಮಯ ಆಗುವುದನ್ನು ನೋಡಿದಾಗ ನಮಗೆ ಇದು ಜ್ಞಾಪಕ ಬರಬೇಕು. ಸೂರ್ಯ ಅಂತೂ ನಮ್ಮ ಜೊತೆಗೆ ಇದ್ದೇ ಇರ್ತಾನೆ, ಸೂರ್ಯ ಇಲ್ಲಿಗೆ ಹೋಗ್ತಾನೆ ಪ್ರತಿ ದಿವಸ, ಸೂರ್ಯ ಸೂರ್ಯೋದಯವೂ ಆಗುತ್ತೆ, ಸೂರ್ಯಾಸ್ತಮಯವೂ ಆಗ್ತಾನೇ ಇರುತ್ತೆ, ಅದಂತೂ ನಿಲ್ಲುವುದಿಲ್ಲ. ಆದ್ದರಿಂದ ಅಂತಹ ಸೂರ್ಯನನ್ನು ನೋಡಿದಾಗ ನಮಗೆ ಈ ವಿಷಯವು ಜ್ಞಾಪಕಕ್ಕೆ ಬರಬೇಕು ಅನ್ನುವಂತಹ ಉದ್ದೇಶದಿಂದ ಸೂರ್ಯನನ್ನಿಟ್ಟುಕೊಂಡು ಈ ರೀತಿಯಾಗಿ ಶಾಸ್ತ್ರವು ನಮಗೆ ಉಪದೇಶ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇನ್ನೂ ಒಂದು ಶ್ಲೋಕ ಇದೆ.
ಏನು ಅಂತಂದರೆ, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಉದಯೇ ಸವಿತಾ ರಕ್ತಃ ರಕ್ತಶ್ಚಾಸ್ತಮಯೇ ತಥಾ ಸಂಪತ್ತೌ ಚ ವಿಪತ್ತೌ ಚ ಮಹತಾಮೇಕರೂಪತ ಅಂತ ಒಂದು ಮಾತಿದೆ. ಇದರ ಅರ್ಥ ಏನು? ಸೂರ್ಯೋದಯ ಆಗುವಾಗ ಸೂರ್ಯ ನಮಗೆ ಕೆಂಪು ಕಾಣ್ತಾ ಇರ್ತಾನೆ, ಕೆಂಪು ಬಣ್ಣದಲ್ಲಿ ಕಾಣಿಸ್ಕೊಳ್ತಾನೆ. ಸೂರ್ಯ ಅಸ್ತಮಯ ಆಗುವಾಗಲೂ ಅದೇ ಬಣ್ಣದಲ್ಲಿ ಕಾಣಿಸ್ಕೊಳ್ತಾನೆ. ಇಲ್ಲಿ ಉದಯ ಆಗುವುದು ಅಂತಂದರೆ ಅದೊಂದು ರೀತಿಯಾದಂತಹ ವೃದ್ಧಿ, ಅದು ಏಳಿಗೆ, ಏಳಿಗೆಗೆ ಪ್ರತೀಕ ಉದಯ ಅಂತಂದರೆ. ಅಸ್ತಮಯ ಆಗುವುದು ಅಂತಂದರೆ ಅದೊಂದು ರೀತಿಯಾಗಿ ಪತನಕ್ಕೆ ಒಂದು ಪ್ರತೀಕ. ಏಳಿಗೆ ಆಗುವುದು ಅದು ಸುಖ, ಪತನ ಆಗುವುದು ಅಂತಂದರೆ ಅದು ದುಃಖ. ಹೇಗೆ ಪ್ರತಿ ದಿವಸ ಸೂರ್ಯನಿಗೆ ಅಸ್ತಮಯ ಮತ್ತು ಉದಯ, ಉದಯ ಅಸ್ತಮಯ, ಉದಯ ಅಸ್ತಮಯ ಇದು ಆಗ್ತಾನೇ ಇರುತ್ತೋ, ಅದೇ ರೀತಿಯಾಗಿ ಮನುಷ್ಯನಿಗೆ ಜೀವನದಲ್ಲಿ ಒಂದ್ಸಲಿ ಏಳಿಗೆ ಆಗುತ್ತೆ, ಒಂದ್ಸಲಿ ಏನೋ ಒಂದು ಪತನ ಆಗುತ್ತೆ, ಮತ್ತೆ ಏಳಿಗೆ ಆಗುತ್ತೆ, ಮತ್ತೆ ಪತನ. ಅಂದರೆ ಒಂದ್ಸಲಿ ಕಷ್ಟ ಬರುತ್ತೆ, ಒಂದ್ಸಲಿ ಸುಖ ಬರುತ್ತೆ, ಒಂದ್ಸಲಿ ಕಷ್ಟ ಬರುತ್ತೆ, ಒಂದ್ಸಲಿ ಸುಖ ಬರುತ್ತೆ. ಹೀಗೆ ಕಷ್ಟ ಸುಖಗಳು ಮನುಷ್ಯನಿಗೆ ಒಂದರ ನಂತರ ಒಂದು ಬರ್ತಾನೇ ಇರುತ್ತೆ, ಅದು ಸಹಜ. ಹಾಗಾಗಿ ಈ ಕಷ್ಟ ಬಂದ ತಕ್ಷಣ ನಮಗೆ ಮಾತ್ರವೇ ಕಷ್ಟ, ಎಲ್ಲರೂ ಚೆನ್ನಾಗೇ ಇದ್ದಾರೆ, ನನಗೆ ಮಾತ್ರವೇ ಕಷ್ಟಗಳು ಬರ್ತಾ ಇವೆ ಅನ್ನುವಂತಹ ಭಾವನೆಯನ್ನು ಬಿಟ್ಟು, ಕಷ್ಟಗಳು ಬಂದರೆ ಏನು, ನಾವು ಅದನ್ನು ಎದುರಿಸ್ತೀನಿ, ಬರಲಿ, ಬಂದರೂ ಸಹ ಪರವಾಗಿಲ್ಲ, ನಾನು ನನಗೆ ಕಷ್ಟವಿದ್ದರೂ ಸುಖವಿದ್ದರೂ ನಾನು ನನ್ನ ಕೆಲಸವನ್ನು ಮಾಡಿ ನಾನು ನಿರ್ವಿಕಾರನಾಗಿ ಇದ್ದು ನನ್ನ ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂತಹ ಭಾವನೆ ನಮಗೆ ಬರಬೇಕು. ಕಷ್ಟ ಬೇಕಾದರೂ ಬರಲಿ, ಸುಖ ಬೇಕಾದರೂ ಬರಲಿ. ಇಲ್ಲಿ ಆ ಉದಯ ಕಾಲದಲ್ಲೂ ಅಸ್ತಮಯದ ಕಾಲದಲ್ಲೂ ಸೂರ್ಯ ನೋಡಲಿಕ್ಕೆ ಒಂದೇ ಬಣ್ಣದಲ್ಲಿರ್ತಾನೆ, ಒಂದೇ ರೀತಿಯಾಗಿ ನಮಗೆ ಕಾಣಿಸ್ಕೊಳ್ತಾನೆ ಸೂರ್ಯ. ಅದೇ ರೀತಿಯಾಗಿ ಈ ಮಹಾಪುರುಷರ ಮಹಾತ್ಮರಾಗಿರುವವರು ಹೇಗಿರ್ತಾರೆ? ಉದಯ ಆಗುವಾಗಲೂ ಅಸ್ತಮಯ ಆಗುವಾಗಲೂ ಒಂದೇ, ಅಂದರೆ ಕಷ್ಟದಲ್ಲೂ ಸುಖದಲ್ಲೂ ಒಂದೇ ರೀತಿಯಾಗಿರ್ತಾರೆ. ಇದನ್ನೇ ಗೀತೆಯಲ್ಲೂ ಸಹ ಭಗವಂತ ಭಗವಂತ ಉಪದೇಶ ಮಾಡ್ತಾನೆ. ಸಮದುಃಖ ಸುಖ ಅನ್ನುವಂತಹ ಒಂದು ಮಾತಲ್ಲಿ ಹೇಳ್ತಾನೆ. ಮಹಾತ್ಮರು ಹೇಗಿರ್ತಾರೆ ಅಂತಂದರೆ ಸ ಕಷ್ಟದಲ್ಲೂ ಸುಖದಲ್ಲೂ ಒಂದೇ ರೀತಿಯಾದಂತಹ ಭಾವನೆ ಉಳ್ಳವರಾಗಿರ್ತಾರೆ ಅಂತ ಅದರ ಅರ್ಥ. ಹಾಗಾಗಿ ಈ ಬಂದು ಹೋಗುವಂತಹ ಕಷ್ಟ ಸುಖಗಳನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳಬಾರದು. ನಮ್ಮ ಕರ್ತವ್ಯ ಏನು, ನಮ್ಮ ಜೀವನದಲ್ಲಿ ನಮ್ಮ ನನ್ನ ಜೀವನವನ್ನು ನಾನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ನಾನೇನು ಮಾಡಬೇಕು ಇತ್ಯಾದಿ ವಿಷಯವನ್ನು ಮಾತ್ರವೇ ನಾವು ವಿಚಾರ ಮಾಡಿ ನಮ್ಮ ಪ್ರಯತ್ನವನ್ನು ನಾವು ನಿರಂತರ ಮಾಡ್ತಾ ಇರಬೇಕು. ಆದ್ದರಿಂದ ಈ ಒಂದು ವಿಷಯವನ್ನು ಸಹ ಶಾಸ್ತ್ರವು ನಮಗೆ ಈ ರೀತಿಯಾಗಿ ಉಪದೇಶ ಮಾಡ್ತದೆ. ಈ ರೀತಿಯಾಗಿ ಒಂದೆರಡಲ್ಲ, ಬೇಕಾದಷ್ಟು ಉಪದೇಶಗಳು ನಮ್ಮ ಶಾಸ್ತ್ರಗಳಲ್ಲಿ ಇವೆ. ಈ ಎಲ್ಲ ಉಪದೇಶಗಳಲ್ಲೂ ಸಹ ಅಂದರೆ ಏತಾವತ ಏನಾಯಿತು, ಆ ಸೂರ್ಯನನ್ನು ನೋಡುವಾಗ ನಮಗೆ ಈ ವಿಷಯ ಜ್ಞಾಪಕಕ್ಕೆ ಬರಬೇಕು, ಇಂತಹ ಒಂದು ವಿಚಾರ ನಮ್ಮ ತಲೆಯಲ್ಲಿ ನಮಗೆ ಜ್ಞಾಪಕಕ್ಕೆ ಬರಬೇಕು. ಆದ್ದರಿಂದ ಇದನ್ನು ನಮ್ಮ ನಾವು ಮನಸ್ಸಿಗೆ ತೆಗೆದುಕೊಂಡು ನಮ್ಮ ಮನಸ್ಸನ್ನು ದೃಢವಾಗಿ ಮಾಡಿಕೊಂಡು ಎಂತಹ ಒಂದು ಪರಿಸ್ಥಿತಿ ಇದ್ದರೂ ಸಹ ಯಾಕೆ ಅಂತಂದರೆ ಏನಾದರೂ ಒಂದು ಕಷ್ಟ ಇದೆ ಅಂತಂದರೆ ಅದಕ್ಕೊಂದು ಪರಿಹಾರವನ್ನು ಸಹ ಭಗವಂತ ಎಲ್ಲೋ ಒಂದು ಕಡೆ ಇಟ್ಟಿರ್ತಾನೆ. ನಾವು ಅದಕ್ಕೆ ಪ್ರಯತ್ನ ಮಾಡಿ ಏನು ಮಾಡ್ಬೋದು ಅನ್ನುವಂತಹ ಒಂದು ಪ್ರಯತ್ನವನ್ನು, ವಿಚಾರವನ್ನು ಮಾಡಿ, ನಮಗದು ಗೊತ್ತಾಗಲಿಲ್ವಾ ಅನುಭವಸ್ಥರನ್ನು ಕೇಳಬೇಕು, ದೊಡ್ಡವರನ್ನಾದರೂ ಕೇಳಬೇಕು. ತನ್ಮೂಲಕವಾಗಿ ನಾವು ಏನು ಮಾಡಬೇಕು ಅನ್ನುವುದನ್ನು ವಿಚಾರ ಮಾಡಿ ಸರಿಯಾದ ಮಾರ್ಗದಲ್ಲಿ ಹೋಗಬೇಕು. ಆದ್ದರಿಂದ ಈ ರೀತಿಯಾಗಿ ಅನೇಕ ವಿಧವಾದಂತಹ ವಿಷಯಗಳನ್ನು ಆ ನಮ್ಮ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತಾ ಇವೆ ನಮ್ಮ ಜೀವನದ ಒಂದು ಉದ್ಧಾರಕ್ಕೋಸ್ಕರ. ಆದ್ದರಿಂದ ಈ ರೀತಿಯಾಗಿ ವಿಶೇಷವಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಇಲ್ಲಿರ್ತಕ್ಕಂತಹ ಅಮೂಲ್ಯವಾದಂತಹ ಸಮಯವನ್ನು ಸಾರ್ಥಕ ಮಾಡಿಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಇಲ್ಲಿ ನಾವು ಹೇಳಬಯಸ್ತಾ ಇದ್ದೇವೆ.